ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಹುಣಸಿಕೋಟೆ ಗಂಗಮ್ಮ ಗುಡಿ ಪ್ರಾಣ ಪ್ರತಿಷ್ಠಾಪನೆ ಅದ್ದೂರಿ. ಕೋಲಾರ: ಮಾಲೂರು ತಾಲೂಕಿನ ಹುಣಸಿಕೋಟೆ ಗ್ರಾಮದ ಪುರಾತನ ಗಂಗಮ್ಮ ಗುಡಿ ಪುನರುಜ್ಜೀವನದ ಪ್ರಾಣ ಪ್ರತಿಷ್ಠಾಪನೆ ಗುರುವಾರ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ವಿಶೇಷ ಪೂಜೆ, ಹೋಮ ಹವನಗಳನ್ನು ಹಮ್ಮಿಕೊಳ್ಳಲಾಗಿದ್ದು ಗ್ರಾಮದಲ್ಲಿ ಜಾತ್ರೆ ಸಂಭ್ರಮ ಮನೆ ಮಾಡಿತ್ತು. ವಕೀಲರು ನಾಗರಾಜ್ ಮಾತನಾಡಿ, ದಿವಂಗತ ಶಾನುಭೋಗ್ ಎಚ್.ಎಸ್. ಶ್ರೀನಿವಾಸರಾವ್ ಅವರ ಮಕ್ಕಳಾದ ಬೆಮೆಲ್ ನಾಗರಾಜ್, ಚಂದ್ರಶೇಖರ್, ಕೆಎಂಎಫ್ ಸೀತಾರಾಮಮೂರ್ತಿ ಮತ್ತು ಉದ್ಯಮಿ ಮುರಳೀಧರ್ ತಮ್ಮ ಜಮೀನಿನಲ್ಲಿ ಕುಳಿತು ಪೂಜೆ ಮಾಡಬಹುದಾದ ಸಣ್ಣ ಗುಡಿಯನ್ನು ಕಟ್ಟಿದ್ದು ಕಾಲಾಂತರದಲ್ಲಿ 8 ಅಡಿ ಎತ್ತರದ ಕೂಚಗಳನ್ನು ನಿಲ್ಲಿಸಿ ದೇಗುಲ ಮಾಡಿದರು. ಇತ್ತೀಚೆಗೆ ಭೂಮಿಯನ್ನು ಸಮತಟ್ಟು ಮಾಡುತ್ತಿದ್ದಾಗ ಗುಡಿ 3 ಅಡಿ ಕೆಳಗೆ ಕುಸಿದಾಗ ಕುಟುಂಬದವರು ಪ್ರಶ್ನೆ ಕೇಳಲಾಗಿ 45 ದಿನಗಳಲ್ಲಿ ಈಗಿರುವ ಸ್ಥಳದಲ್ಲೇ ಕಟ್ಟಲು ತಾಯಿ ಆಜ್ಞೆ ಮಾಡಿದ್ದಳು. ಹೀಗಾಗಿ ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ದೇವಾಲಯ ನಿರ್ಮಾಣ ಮಾಡಲು ಮುಂದಾದಾಗ ಬೆಮೆಲ್ ನಾಗರಾಜ್ ಕುಟುಂಬದವರು ಸ್ಥಳವನ್ನು ಉಚಿತವಾಗಿ ನೀಡಿದ್ದು ಹೀಗಾಗಿ ದೇವಾಲಯ ಸುಸೂತ್ರವಾಗಿ ನಿಗದಿತ ಅವಧಿಯಲ್ಲಿ ಕಟ್ಟಲು ಸಾಧ್ಯವಾಯಿತು. ಈ ನಿಟ್ಟಿನಲ್ಲಿ ಸೊಣ್ಣಪ್ಪನ ಪುತ್ರರಾದ ಆನಂದ್ ಮತ್ತು ಸಹೋದರರು ಶ್ರಮ ಶ್ಲಾಘನೀಯ ಎಂದು ನಾಗರಾಜ್ ನುಡಿದರು. ಮಾಲೂರಿನ ಹುಣಸಿಕೋಟೆ ಗ್ರಾಮದ ಗಂಗಮ್ಮನ ಗುಡಿ ಪ್ರಾಣ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನೆರವೇರಿತು.
ಇವರು 40 ದಿವಸದಲ್ಲಿ ನಾಗರಾಜ ಮತ್ತು ಆನಂದ್ ಅವರು ಸೇರ್ಕೊಂಡು ಟೀಮ್, ಅವ್ರ ಟೀಮ್ ಊರ್ ಜನ ಹಾಗೂ ಊರ್ ಜನ ಸೇರ್ಕೊಂಡು ದೇವಸ್ಥಾನನ ಕಟ್ಟಿ ಇವತ್ತು ಈ ಡೇಟು ಇನ್ನೂ ಮೊದಲೇ ಆಗ್ಬೇಕಾಯ್ತು.
ಎಲ್ಲ ಊರು ಎಲ್ಲ ಸೇರಿ ಗ್ರಾಮಸ್ಥರು.
ಇನ್ನೊಂದು 15 ದಿವಸ ಒಂದು ಊರಲ್ಲಿ ಒಂದು ಸ್ವಲ್ಪ ಅಸ್ಪೃಶ್ಯ, ಅದೇ ಏನು ಅನಾನುಕೂಲ ಆಯ್ತು. ಯಾರು ತೀರ್ಕೊಂಡಿರೋ ಅನಾನುಕೂಲ ಆಯ್ತು. ಅದಕ್ಕೆ ಮುಂದಾಕೊಂಡು ಇವತ್ತು ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಇನ್ನೊಂದು 8ನೇ ತಾರೀಕು 9ನೇ ತಾರೀಕು ಮಾಡಿಸ್ಬೇಕು ಅಂತಿದ್ವಿ. ಮೇ 8ನೇ ತಾರೀಕು 9 ಆಗಿಲ್ಲ, ಅದು ಇವತ್ತು ಮಾಡಿದೀವಿ. ಊರಿನ ಸಹಕಾರ ಇದೆ, ಎಲ್ಲರೂ ಮಾತಾಡಿ, ಎಲ್ಲರೂ ಸಹಕಾರದಿಂದ ಇಷ್ಟು ಮಾತ್ರ ಗುಡಿ ದೇವಸ್ಥಾನ ನಿರ್ಮಾಣ ಆಗಿದೆ. ಹಾಗೆ ಇವತ್ತಿನ ದೇವಿ ಪ್ರತಿಷ್ಠಾಪನೆ ಆಗಿದೆ. ದೇವಿ ಕೂಡ ಅವರು ಮೊದಲು ಮೂಲ ವಿಗ್ರಹ ಒಂದೇ ಇದ್ದಿದ್ದು, ಅದಕ್ಕೊಂದು ವಿಗ್ರಹ ತರಬೇಕು ಅಂತ ಹೇಳಿದ್ರು. ಅವರೇ ಆಯ್ತು ತಗೊಂಬನ್ನಿ, ವಿಗ್ರಹ ತಗೊಂಬನ್ನಿ ನೀವು ಅಂತ ಹೇಳಿದ್ಮೇಲೆ ವಿಗ್ರಹನ ತಂದು ವಿಗ್ರಹನ ಕೂಡಿಸಿದೀವಿ. ಅದು ಕೂಡ ಕಾರ್ಯಕ್ರಮ ನಿನ್ನೆ ಮುಗಿದಿದೆ. ಇವತ್ತಿನ ಬೆಳಗ್ಗೆ ಅದನ್ನ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಕೊಟ್ಟು ತಾಯಿಗೆ ಜನ ಸಹಕಾರ ಕೊಟ್ಟಿದ್ದಾರೆ. ಈಗ ಮಹಾಮಂಗಳಾರತಿ ನಡೀಬೇಕು 12 ಗಂಟೆಗೆ. ಬೆಳಗ್ಗೆಯಿಂದ ಹೋಮ ಹವನ ಹವನಾದಿಗಳೆಲ್ಲ ನಡೆದಿದೆ. ಎಲ್ಲರ ಸಹಕಾರ ಇದೆ. ಎಸ್ಪೆಷಲಿ ನಮ್ಮ ನಾಗರಾಜರು ಬಹಳ ಇದಕ್ಕೆ ದುಡಿದಿದ್ದಾರೆ ಇವರು. ಇದಕ್ಕೆ ಅವರ ಹಗಲು ರಾತ್ರಿ ನೋಡ್ದೇನೆ ಅವರು ಇದಕ್ಕೆ ದುಡ್ದಿದ್ದಾರೆ. ಮತ್ತೆ ದುಡ್ದಿದ್ದಾರೆ ಅಂತ ಹೇಳ್ಕೊಂಡು ದೇವಿ ಸೇವೆ ಮಾಡಿ, ದೇವಿ ಸಹಾಯ ಮಾಡಿದ್ದಾರೆ, ಕೃಪೆ ಸೇವೆ ಮಾಡಿದ್ದಾರೆ. ಅವರಿಗೆ ಅವ್ರ ಫ್ಯಾಮಿಲಿಗೂ ಕೂಡ ಒಳ್ಳೆ ಭಗವಂತ ಆರೋಗ್ಯ ಬಗ್ಗೆ ಕೊಳ್ಳಿ, ಒಳ್ಳೆ ಸಮೃದ್ಧಿ ಕೊಳ್ಳಿ ಅಂತ ಹೇಳ್ತಾನೆ. ಹಾಗೆ ಕೂಡ ಗ್ರಾಮಸ್ಥರು ಕೂಡ ಒಳ್ಳೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಬಗ್ಗೆ ಸಮೃದ್ಧಿ ಕೊಳ್ಳಿ. ಹಾಗೆ ನಮ್ಮ ಮನೆಗೂ ಕೂಡ, ನಮ್ಮ ಫ್ಯಾಮಿಲಿ ಕೂಡ ಹುಣಸಿಕೊಳ್ಳೆ, ನಮ್ಮ ಫ್ಯಾಮಿಲಿ ಕೂಡ ಎಲ್ಲರಿಗೂ, ನಮ್ಮ ಬ್ರದರ್ಸ್ಗೂ, ನಮ್ಮ ತಂಗಿಯವ್ರಿಗೆ ಎಲ್ಲರಿಗೂ ಒಳ್ಳೆ ಆರೋಗ್ಯ ಭಾಗ್ಯ ಅವರ ನೆನೆಸ್ಕೊಂಡಿದ್ದೆಲ್ಲ ಆಗ್ಲಿ ಅಂತ ಭಗವಂತನ ತಾಯಿಯಲ್ಲಿ ಕೇಳ್ಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು ಸರ್ ತಮಗೆ.
ಇವತ್ತು ಗಂಗಮ್ಮ ದೇವಿ ಪ್ರತಿಷ್ಠಾನ ಆಗಿರೋದ್ರಿಂದ ಎಲ್ಲರಿಗೂ, ನಮ್ಮ ಊರಿನ ಸಮಸ್ತ ಜನರಿಗೂ ಹಾಗೂ ನಮ್ಮ ಸುತ್ತಮುತ್ತಲ ಎಲ್ಲ ಜನರಿಗೂ ದೇವಿಯ ಒಂದು ಆಶೀರ್ವಾದ ಕೃಪೆ ಇರಲಿ ಅಂತೇಳಿ ಇವತ್ತು ಇದು ಮುಖಾಂತರ
ಸರ್, ಯಾರು ಬಂದಿದ್ರು, ಯಾರು ಬರ್ತಾರೆ ಮುಂದೆ?
ಇಲ್ಲ, ಅದೇನಿಲ್ಲ
ಸರಿ.
ರವಿಕುಮಾರ್ ಅಂತ ನಾವು ಇಲ್ಲಿ ಒಂದು ಶಾಲೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದೀವಿ. ನಾವು ಈ ಗ್ರಾಮದಲ್ಲಿ 45 ವರ್ಷದಿಂದ ವಾಸ ಮಾಡ್ತಾ ಇದೀವಿ. ಸೊ ಈ ಗ್ರಾಮದಲ್ಲಿ ನಾವು ಬಾಲ್ಯದಿಂದ ನೋಡಿದಾಗೆ ಒಂದು ಸಣ್ಣ ಗುಡಿ ಇತ್ತು. ಸೊ ಆ ಗುಡಿಯಲ್ಲಿ ಎಲ್ಲ ಬಗ್ಗಿ ದೇವಿಯನ್ನ ಪೂಜಿಸಬೇಕಾಗಿತ್ತು. ಆ ಕಾರಣಾಂತರಗಳಿಂದ ಮತ್ತೆ ಕೆಲವು ವರ್ಷಗಳಾದ್ಮೇಲೆ ಒಂದು 8ಕ್ಕೆ 10 ಅಡಿಯಲ್ಲಿ ಒಂದು ಚಪ್ಪಡಿ ಕಲ್ಲಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಸುಮಾರು ವರ್ಷಗಳಿಂದ ಪೂಜಾ ಕಾರ್ಯ ನಡೀತಾ ಇತ್ತು. ಈಗ ಕಳೆದ ವರ್ಷ ಈ ಜಮೀನನ್ನ ನಾಗರಾಜ್ ಸರ್ ಅವರು ಡೆವಲಪ್ಮೆಂಟ್ ಮಾಡಬೇಕು ಅಂದಾಗ ದೇವಸ್ಥಾನ ಮುಚ್ಚೋ ಹಂತಕ್ಕೆ ಹೋಗಿತ್ತು. ಆಗ ಎಲ್ಲರ ಒಂದು ಸಹಕಾರ ತಗೊಂಡು ಎಲ್ಲ ಅಭಿಪ್ರಾಯದಂತೆ ಒಂದು ಒಳ್ಳೆಯ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಮನಸ್ಸು ಮಾಡಿ ಕಳೆದ ವರ್ಷ ಅಂದ್ರೆ ಒಂದು 2 ತಿಂಗಳಿಂದ ಇದಕ್ಕೆ ಅಡಿಪಾಯವನ್ನು ಹಾಕಿ ಕೇವಲ 45 ದಿವಸದಲ್ಲೇ ನಾಗರಾಜು ಮತ್ತೆ
ಚಲಪತಿ ಸೀತಾರಾಮ.
ಛತ್ರಪತಿ ಸೀತಾರಾಮು ಹಾಗೆ ಉಳಿದ ಎಲ್ಲಾ ಗ್ರಾಮಸ್ಥರು ತಮ್ಮ ತನು ಮನ ಧನವನ್ನು ಅರ್ಪಿಸಿ ಎಲ್ಲ ಹಗಲು ರಾತ್ರಿಯನ್ನ ಶ್ರಮವನ್ನು ಪಟ್ಟು ಈ ದಿನ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ತುಂಬಾ ಸಂತಸದಿಂದ ರಾತ್ರಿಯಿಂದ ಇಡೀ ಗ್ರಾಮಸ್ಥರು ಹಾಗೆ ಸುತ್ತಮುತ್ತಲಿರುವಂತಹ ನಮ್ಮ ಎಲ್ಲ 8ರಿಂದ ಒಂದು 10 ಗ್ರಾಮಗಳು ಸೇರಿ ಈ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಹೋಮ ಹವನ ಪೂಜಾ ಕೈಂಕರ್ಯದಲ್ಲಿ ಭಾಗವಹಿಸಿ ಈ ದಿನ ಅದ್ಭುತವಾಗಿ ನಮ್ಮ ಗಂಗಮ್ಮ ದೇವಿ ಪ್ರತಿಷ್ಠಾಪನೆಗೊಂಡಿದ್ದಾಳೆ. ಇದಕ್ಕೆಲ್ಲ ನಮ್ಮ ಹುಣಸಿಕೋಟೆ ಗ್ರಾಮಸ್ಥರು ಹರ್ಷಿತರಾಗಿ ಈ ದೇವಿಯ ಆಶೀರ್ವಾದ ಎಲ್ಲ ಗ್ರಾಮಸ್ಥರಲ್ಲಿ ಹಾಗೆ ಇಡೀ ನಮ್ಮ 16 ಗ್ರಾಮ ಏನಿದೆ ಎಲ್ಲಾ ಗ್ರಾಮಗಳಿಗೂ ತಾಯಿ ಆಶೀರ್ವಾದ ನೀಡಿ ಮಳೆ ಬೆಳೆ ಸಮೃದ್ಧಿಯನ್ನು ನೀಡಲಿ ಅಂತ ಆಶಿಸ್ತೇನೆ. ಧನ್ಯವಾದ.